ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ jeeth media network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ಮನುಷ್ಯನಿಗೆ ಈ ಐದು ಅಭ್ಯಾಸಗಳೇ ಅವನಿಗೆ ದರಿದ್ರತನ, ಬಡತನ ತಂದುಕೊಡುತ್ತವೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೇ ಈ ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡಿ. ಹಾಗೇನೇ ಈ ವಿಡಿಯೋಗೆ ಲೈಕ್ ಕೊಡೋದಕ್ಕೆ ಮರಿಬೇಡಿ. ಸನಾತನ ಧರ್ಮದಲ್ಲಿ ಹದಿನೆಂಟು ಪುರಾಣಗಳಿವೆ. ಆ ಎಲ್ಲಾ ಪುರಾಣಗಳಲ್ಲಿ ಗರುಡ ಪುರಾಣ ತುಂಬಾ ಶ್ರೇಷ್ಠವಾದದ್ದು. ಈ ಗರುಡ ಪುರಾಣದಲ್ಲಿ ಭಗವಂತ ಶ್ರೀಕೃಷ್ಣ ಮತ್ತು ಗರುಡ ದೇವ ಇವರಿಬ್ಬರ ನಡುವೆ ಏನೆಲ್ಲಾ ವಿಷಯಗಳ ಬಗ್ಗೆ ಚರ್ಚೆ ನಡೆದಿವೆ ಅನ್ನೋದನ್ನ ಉಲ್ಲೇಖಿಸಲಾಗಿದೆ. ಇವುಗಳು ನಮಗೆ ದಾರಿದೀಪ ಅಂತಾನೆ ಹೇಳ್ಬೋದು. ಹಿಂದೂ ಧರ್ಮದಲ್ಲಿ ಮನುಷ್ಯನ ಸಾವು, ಪುನರ್ಜನ್ಮ, ಅಂತಿಮ ಸಂಸ್ಕಾರ ಹೀಗೆ ಅನೇಕ ವಿಚಾರಗಳ ಬಗ್ಗೆ ವಿವರವಾಗಿ ಹೇಳಲಾಗಿದೆ. ಇದಷ್ಟೇ ಅಲ್ಲ, ನಮ್ಮ ಜೀವನದಲ್ಲಿ ನಾವು ಏನೇ ಮಾಡಿದ್ರೂ ಅದು ಸರಿದಾರಿಯಲ್ಲಿ ಮಾಡಬೇಕು, ಕೆಟ್ಟ ದಾರಿಯನ್ನ ಹಿಡಿಬಾರದು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಲಾಗಿದೆ ಈ ಗರುಡ ಪುರಾಣದಲ್ಲಿ. ವೀಕ್ಷಕರೇ, ನಮಗೆಲ್ಲ ಗೊತ್ತಿರೋ ಹಾಗೆ ಗರುಡ ಇದೊಂದು ಪಕ್ಷಿ. ಇದು ವಿಷ್ಣುವಿನ ವಾಹನ ಕೂಡ ಹೌದು. ವಿಷ್ಣು ಪುರಾಣದ ಒಂದು ಭಾಗವೇ ಗರುಡ ಪುರಾಣ. ಈ ಗರುಡ ಪುರಾಣದಲ್ಲಿ ಮನುಷ್ಯ ಮಾಡುವ ಯಾವ ಕೆಲಸ ಅವನ ಜೀವನದಲ್ಲಿ ದರಿದ್ರತೆಯನ್ನ ತರುತ್ತೆ ಅಂತ ಹೇಳಲಾಗಿದೆ. ಗರುಡ ಪುರಾಣದಲ್ಲಿ ಹೇಳಲಾಗಿರುವ ನಿಯಮಗಳನ್ನ ಮನುಷ್ಯನು ತನ್ನ ಜೀವನದಲ್ಲಿ ಪಾಲಿಸಿದ್ದೇ ಆದ್ರೆ ಆತನು ಜೀವನದಲ್ಲಿ ಸುಖವಾಗಿ ನೆಮ್ಮದಿಯಾಗಿ ಇರ್ತಾನೆ ಮತ್ತು ಇಂತಹ ಮನುಷ್ಯ ಮರಣದ ನಂತರ ಸ್ವರ್ಗಕ್ಕೆ ಹೋಗ್ತಾನೆ. ಕೈತುಂಬಾ ದುಡಿತಾ ಇರ್ತೀವಿ, ಆದ್ರೂ ಕೂಡ ಹಣದ ಕೊರತೆ ನಮ್ಮಲ್ಲಿ ತುಂಬಾ ಜನಕ್ಕಿರುತ್ತೆ. ಇಂತಹ ಪರಿಸ್ಥಿತಿ ಎಷ್ಟೋ ಜನರಿಗೆ ಬಂದಿರುತ್ತೆ. ಇದೆಲ್ಲ ಆಗೋದಕ್ಕೆ ಕಾರಣ ಮನುಷ್ಯನ ಅಭ್ಯಾಸಗಳು ಎನ್ನುತ್ತೆ ಗರುಡ ಪುರಾಣ. ಮನುಷ್ಯನು ತನ್ನಲ್ಲಿರೋ ಕೆಲವೊಂದು ಅಭ್ಯಾಸಗಳಿಂದಲೇ ಆತನಿಗೆ ಸಂಕಷ್ಟ ಎದುರಾಗುತ್ತೆ ಅಂತ ವಿಷ್ಣು ಗರುಡ ಪುರಾಣದಲ್ಲಿ ಗರುಡನಿಗೆ ಹೇಳಿದ್ದಾನೆ. ನಾವು ಹೇಳ್ತಾ ಇರುವಂತಹ ಈ ಅಭ್ಯಾಸಗಳು ಒಂದು ವೇಳೆ ನಿಮ್ಮಲ್ಲೂ ಇದ್ರೆ ಆದಷ್ಟು ಬೇಗ ಈ ಅಭ್ಯಾಸಗಳಿಂದ ದೂರ ಇರೋದಕ್ಕೆ ಪ್ರಯತ್ನಿಸಿ. ಇಲ್ಲದೇ ಇದ್ರೆ ನಿಮಗೂ ಕೂಡ ಸಂಕಷ್ಟ ಎದುರಾಗಬಹುದು.
ಗರುಡ ಪುರಾಣದಲ್ಲಿ ಮನುಷ್ಯನ ಐದು ಕೆಟ್ಟ ಅಭ್ಯಾಸಗಳ ಬಗ್ಗೆ ಶ್ರೀ ವಿಷ್ಣು ಹೇಳಿದ್ದಾನೆ. ಆ ಕೆಟ್ಟ ಅಭ್ಯಾಸಗಳನ್ನ ಮನುಷ್ಯನು ಬಿಡದೇ ಇದ್ರೆ ಜೀವನದಲ್ಲಿ ದರಿದ್ರತೆ ಹೆಚ್ಚಾಗುತ್ತೆ. ಹಾಗಾದ್ರೆ ಬನ್ನಿ ಆ ಐದು ಕೆಟ್ಟ ಅಭ್ಯಾಸಗಳು ಯಾವುವು ಅನ್ನೋದನ್ನ ನೋಡೋಣ. ಮನೇಲಿ ಅಡುಗೆ ಮಾಡಿದಾಗ ಅದನ್ನ ಮೊದಲು ದೇವರಿಗೆ ನೈವೇದ್ಯ ಮಾಡಬೇಕು. ದೇವರಿಗೆ ನೈವೇದ್ಯ ಮಾಡದೆ ಊಟ ಮಾಡೋದು ಕೆಟ್ಟ ಅಭ್ಯಾಸ. ಇದರಿಂದ ಮನೆಯಲ್ಲಿರುವ lakshmi ಕೋಪಗೊಂಡು ಮನೆಯಿಂದ ಹೊರನಡೀತಾಳೆ. ಹಾಗಾಗಿ ಮನೆಯಲ್ಲಾಗಿರುವ ಅಡುಗೆಯನ್ನ ದೇವರಿಗೆ ಸಮರ್ಪಿಸಿದ ನಂತರ ಎಲ್ಲರೂ ತಿನ್ಬೇಕು. ಆಗ ಮನೆಯಲ್ಲಿರುವ ದೇವರುಗಳು ಪ್ರಸನ್ನರಾಗ್ತಾರೆ. ಅಷ್ಟೇ ಅಲ್ಲ, ಮನೆಗೆ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ಸದಾ ಇರುತ್ತೆ. ಆದ್ರೆ ಭಗವಂತನಿಗೆ ಸಮರ್ಪಿಸುವ ಆಹಾರ ಶುದ್ಧವಾಗಿದ್ದು ಸಾತ್ವಿಕವಾಗಿರ್ಬೇಕು ಅನ್ನೋದನ್ನ ಗಮನದಲ್ಲಿಟ್ಕೊಳ್ಬೇಕು. ರಾತ್ರಿ ಮಲಗುವಾಗ ಎಂದಿಗೂ ಎಂಜಲು ತಟ್ಟೆ ಮತ್ತು ಪಾತ್ರೆಗಳನ್ನ ಇಟ್ಟು ಮಲ್ಕೋಬಾರದು ಅಂತ ಗರುಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಹೀಗೆ ಮಾಡೋದ್ರಿಂದ ಶನಿಯ ಕೆಟ್ಟ ಪರಿಣಾಮಗಳನ್ನ ಎದುರಿಸಬೇಕಾಗುತ್ತೆ. ಇದಷ್ಟೇ ಅಲ್ಲ, ಲಕ್ಷ್ಮೀದೇವಿಯು ಕೂಡ ಇದರಿಂದ ಕೋಪಗೊಳ್ತಾಳೆ. ಹಾಗೇನೆ ಮತ್ತೆಂದೂ ಕೂಡ ಮನೆಯೊಳಗೆ ಪ್ರವೇಶಿಸೋದಿಲ್ಲ. ಹಾಗಾಗಿ ರಾತ್ರಿ ಊಟ ಮಾಡಿ ಮಲ್ಕೊಳ್ಳೋಕ್ಕೂ ಮುಂಚೆ ಅಡುಗೆ ಮನೆಯನ್ನ ಸ್ವಚ್ಛ ಮಾಡಿ ಪಾತ್ರೆಗಳೆಲ್ಲವನ್ನು ಕೂಡ ತೊಳೆದು ನಂತರ ಮಲ್ಗೋದು ಸೂಕ್ತ. ಮನೇಲಿ ನೆಮ್ಮದಿ, ಶಾಂತಿ, ಪಾಸಿಟಿವಿಟಿ ಹೆಚ್ಚಾಗಬೇಕು ಅಂತಂದ್ರೆ ಆ ಮನೆಯಲ್ಲಿ ಧರ್ಮಗ್ರಂಥಗಳ ಪಠಣವಾಗ್ತಾ ಇರಬೇಕು. ಮನೆಯಲ್ಲಿ ರಾಮಾಯಣ, ಪುರಾಣಗಳಂತಹ ಅನೇಕ ಧರ್ಮಗ್ರಂಥಗಳನ್ನ ಓದಿ ನಕಾರಾತ್ಮಕತೆ ಮನೆಯೊಳಗೆ ಪ್ರವೇಶ ಮಾಡದಂತೆ ತಡಿಬಹುದು. ಮನೆಯಲ್ಲಿ ನಿಮಗೆ ಧರ್ಮಗ್ರಂಥಗಳನ್ನ ಓದೋದಕ್ಕಾಗ್ತಾ ಇಲ್ಲ ಅಂತಂದ್ರೆ ಧರ್ಮಗುರುಗಳ ಪಾಠ ಪ್ರವಚನಗಳನ್ನ ನೀವು ಕೇಳಿ ಮನೆಯಲ್ಲಿ ನೆಮ್ಮದಿಯನ್ನ ಹೆಚ್ಚಿಸಬಹುದು. ಹಿಂದಿನ ಕಾಲದಲ್ಲಿ ರಾತ್ರಿ ಬೇಗ ಮಲಗಿ ಬೆಳಗ್ಗೆ ಬೇಗ ಎದ್ದೇಳುವಂತಹ ಒಳ್ಳೆಯ ಅಭ್ಯಾಸವನ್ನ ಹೊಂದಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿದೆ. ರಾತ್ರಿ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಎದ್ದೇಳುವ ಅಭ್ಯಾಸವನ್ನ ರೂಢಿಸ್ಕೊಂಡಿರ್ತೀವಿ. ಆದ್ರೆ ಧರ್ಮಗ್ರಂಥ ಇದೊಂದು ಕೆಟ್ಟ ಅಭ್ಯಾಸ ಅಂತ ಹೇಳುತ್ತೆ. ಹೌದು, ಬೆಳಗ್ಗೆ ತಡವಾಗಿ ಎದ್ದೇಳುವವರು ಆಲಸಿಗಳಾಗಿರ್ತಾರೆ. ಅವರು ತಮ್ಮ ಜೀವನದಲ್ಲಿ ಎಂದೂ ಮುಂದೆ ಬರೋದಿಲ್ಲ. ಯಾಕಂದ್ರೆ ಆಲಸಿತನ ಜೀವನದಲ್ಲಿ ಸಾಧನೆ ಮಾಡೋದಕ್ಕೆ ಅಡ್ಡಿಪಡಿಸುತ್ತೆ. ಹಾಗಾಗಿ ಎಲ್ಲಿ ಸಾಧಿಸೋದಕ್ಕೆ ಆಗೋದಿಲ್ವೋ ಅಲ್ಲಿ ಹಣ ಸಂಪಾದನೆಯೂ ಕೂಡ ಸಾಧ್ಯವಾಗೋದಿಲ್ಲ. ಅಲ್ಲಿಗೆ ನಿಮ್ಮ ಮನೆಯಲ್ಲಿ daridra ಮನೆ ಮಾಡುತ್ತೆ. ಹೀಗೆ ಆಲಸಿ ಇರುವವರಿಗೆ ಎಂದಿಗೂ ಅವರಿಗೆ ಬೇಕಾದಷ್ಟು ಹಣ ಅವರ ಕೈಗೆ ಸಿಗೋದಿಲ್ಲ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಮುಂಜಾನೆ ಮತ್ತು ಸಾಯಂಕಾಲ ಇದು ಭಗವಂತನನ್ನ ಆರಾಧಿಸುವ ಸಮಯ.
ಈ ಸಮಯದಲ್ಲಿ ದೇವತೆಗಳನ್ನ ಪ್ರಾರ್ಥಿಸಿದ್ರೆ ಅದರಿಂದ ಆಗುವಂತಹ ಉಪಯೋಗಗಳೇ ತುಂಬಾ ಹೆಚ್ಚು. ಪ್ರಾರ್ಥನೆ ಮಾಡೋ ಈ ಟೈಮಲ್ಲಿ ಮನುಷ್ಯ ಮಲ್ಕೊಂಡ್ರೆ ದೇವರುಗಳು ಕೋಪಿಷ್ಠರಾಗ್ತಾರೆ. ಇದರಿಂದ ಜೀವನದಲ್ಲಿ ದರಿದ್ರತೆಗೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ಯಾವ ವ್ಯಕ್ತಿ ತನ್ನ ಕೆಲಸವನ್ನ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡೋದಿಲ್ವೋ ಆತನ ಕೈಯನ್ನ lakshmi ಹಿಡಿಯೋದಿಲ್ಲ. ಅಗತ್ಯಕ್ಕಿಂತ ಹೆಚ್ಚಾಗಿ ತಿನ್ನೋದು ಕೂಡ daridra ಹೆಚ್ಚಾಗೋದಕ್ಕೆ ಕಾರಣ. ಹೌದು, ಹೆಚ್ಚೆಚ್ಚು ತಿನ್ನೋದ್ರಿಂದ ಆಲಸ್ಯತನ ಹೆಚ್ಚಾಗುತ್ತೆ ಅಂತ ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಕೊಳಕು ಬಟ್ಟೆಗಳು ಎಂದಿಗೂ ಲಕ್ಷ್ಮೀದೇವಿಯನ್ನ ನಿಮ್ಮ ಹತ್ರ ಸುಳಿಯೋದಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ನೀವು ಕೊಳಕು ಬಟ್ಟೆಯನ್ನ ಹಾಕ್ಕೊಳ್ತಾ ಇದ್ರೆ ಅದು ಕೂಡ ಒಳ್ಳೆಯ ಅಭ್ಯಾಸ ಅಲ್ಲ. ಲಕ್ಷ್ಮೀದೇವಿಗೆ ಸ್ವಚ್ಛತೆ ಅನ್ನೋದು ತುಂಬಾ ಇಷ್ಟ. ಹೀಗೆ ಕೊಳಕು ಬಟ್ಟೆಗಳನ್ನ ಹಾಕೊಂಡು ಆಕೆಯನ್ನ ಧ್ಯಾನ ಮಾಡಿದ್ರೆ ಆಕೆ ಎಂದಿಗೂ ನಿಮಗೆ ಒಲಿಯೋದಿಲ್ಲ. ಅದಕ್ಕಾಗಿ ಬೆಳಗ್ಗೆ ಸ್ನಾನವಾದ ನಂತರ ಸ್ವಚ್ಛ ಬಟ್ಟೆಗಳನ್ನೇ ಧರಿಸ್ಬೇಕು. ಸ್ವಚ್ಛತೆ ಯಾರ ಮನೆಯಲ್ಲಿರುತ್ತೋ ಅವರ ಮನೆಯಲ್ಲಿ lakshmi ವಾಸವಾಗಿರ್ತಾಳೆ. ಸ್ವಚ್ಛ ಬಟ್ಟೆಗಳನ್ನ ಧರಿಸೋದು ಒಂದು ಕಡೆಯಾದ್ರೆ ಇನ್ನೊಂದು ಕಡೆ ಮೈಯನ್ನ ಹಲ್ಲನ್ನ ಸ್ವಚ್ಛವಾಗಿಟ್ಕೊಳ್ಳೋದು ಅಷ್ಟೇ ಮುಖ್ಯ. lakshmi ಪ್ರಸನ್ನಳಾಗ್ಬೇಕು ಅಂದ್ರೆ ನಾವು ಮತ್ತು ನಮ್ಮ ಮನೆ ಹಾಗೂ ನಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿರ್ಬೇಕು. ಇನ್ನೊಬ್ಬರ ಬಗ್ಗೆ ಅವ್ರ ಹಿಂದೆ ಮಾತಾಡೋದು ಅಂದ್ರೆ ಇಂದಿನ ಭಾಷೆಯಲ್ಲಿ ಹೇಳೋದಾದ್ರೆ ಗಾಸಿಪ್ ಮಾಡೋದು ಒಳ್ಳೆಯ ಅಭ್ಯಾಸ ಅಲ್ಲ. ಹೀಗೆ ಮಾಡಿದ್ದೇ ಆದಲ್ಲಿ ಲಕ್ಷ್ಮೀದೇವಿ ಪ್ರಸನ್ನಳಾಗೋದಿಲ್ಲ. ಪ್ರತಿಯೊಂದು ಮಾತಿಗೂ ಕೋಪಗೊಳ್ಳೋದು ಅಥವಾ ಜಗಳವಾಡೋದು ಕೂಡ ದರಿದ್ರತನಕ್ಕೆ ದಾರಿ ಮಾಡಿಕೊಟ್ಟಂತಾಗುತ್ತೆ. ಇಷ್ಟೇ ಅಲ್ಲ, ಬೇರೆಯವರ ಮೇಲೆ ಕಾರಣವಿಲ್ಲದೆ ಕಿರ್ಚೋದು, ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದನ್ನ ಮಾತಾಡೋದು ಇವೆಲ್ಲವೂ ಕೂಡ ದರಿದ್ರದ ಸಂಕೇತ. ಇಂಥವರ ಮನೆಯಲ್ಲಿ lakshmi ನೆಲೆಸೋದಿಲ್ಲ. ಇನ್ನು ಕೆಲವು ಜನ ಯಾವಾಗ್ಲೂ ದರೋಡೆ ಮಾಡೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅಂದ್ರೆ ಯಾರಾದ್ರೂ ಸಿರಿವಂತರಿದ್ರೆ ಅವರ ಮನೆಯಲ್ಲಿರೋದನ್ನ ಕದಿಯೋದ್ರ ಬಗ್ಗೆ ಯೋಚನೆ ಮಾಡುವಂತ ಜನರಿಗೆ ಎಂದಿಗೂ ಜೀವನದಲ್ಲಿ ಖುಷಿ ಅನ್ನೋದು ಇರೋದಿಲ್ಲ. ಜೊತೆಗೆ ಪ್ರಾಮಾಣಿಕವಾಗಿ ದುಡಿದು ಹಣವನ್ನ ಸಂಪಾದನೆ ಮಾಡ್ತಾ ಇದ್ರೆ ಅವರ ಜೊತೆಗೆ lakshmi ಯಾವಾಗ್ಲೂ ನೆಲೆಸಿರ್ತಾಳೆ. ಮನುಷ್ಯ ತನ್ನ ಹತ್ರ ದುಡ್ಡಿದ್ದು ದುರಹಂಕಾರ ಇರುತ್ತೋ ಅವರಿಗೆ lakshmi ಎಂದಿಗೂ ಒಲಿಯೋದಿಲ್ಲ. ದುರಹಂಕಾರದಿಂದ ನಿಮ್ಮ ಮುಂದಿರುವವರ ಮನಸ್ಸು ನೋವಾಗುತ್ತೆ. ಮತ್ತೊಬ್ಬರ ಮನಸ್ಸು ನೋಯಿಸಿದ್ರೆ ಲಕ್ಷ್ಮೀದೇವಿ ಸಹಿಸೋದಿಲ್ಲ. ಅಂಥವರ ಮನೆಯಿಂದ ಲಕ್ಷ್ಮೀದೇವಿಯು ಆಚೆ ಹೋಗ್ತಾಳೆ. ಅದಕ್ಕಾಗಿಯೇ ದುಡ್ಡು ಜಾಸ್ತಿ ಇದೆ ಅಂತ ಅಹಂಕಾರವನ್ನ ಹೆಚ್ಚು ಮಾಡಿಕೊಳ್ಳದೆ ನೀವು ದುಡಿದಿರುವಂತಹ ಸ್ವಲ್ಪ ಪ್ರಮಾಣವನ್ನ ಬಡಬಗ್ಗರಿಗೆ ನೀಡಿ ದಾನ ಧರ್ಮವನ್ನ ಮಾಡಿ. ಇದರಿಂದ ಲಕ್ಷ್ಮೀದೇವಿಯು ಪ್ರಸನ್ನಳಾಗ್ತಾಳೆ.